ಹೆಣ್ಮಕ್ಳ ಮೇಲೆ ಯಾವಾಗ್ಲೂ ಒಂದು ದೋಷಣೆ ಮಾಡ್ತಾರೆ, ಎರಡು ಜಡೆ ಇದ್ರೆ ಜಗಳ ಅಂತ. ಆದ್ರೆ ನಾವ್ ಯಾವತ್ತೂ ಬೀದಿ ಬೀದಿಲಿ ಜಗಳ ಆಡಿದ್ ನೋಡೇ ಇಲ್ಲ. ನೀವು ಯಾರು ನೋಡಿದೀರಾ? ಆದ್ರೆ ಫಸ್ಟ್ ಟೈಮ್ ಮೊಬೈಲ್ಗಳಲ್ಲಿ ಯಾವ ಫೇಸ್ಬುಕ್ ತಗೋ, ಯಾವ ಇನ್ಸ್ಟಾಗ್ರಾಮ್ ತಗೋ, ಕೇವಲ ಒಂದು ಸೀಟಿಗೋಸ್ಕರ ಹೆಣ್ಮಕ್ಳು ಜುಟ್ ಜುಟ್ ಹಿಡ್ಕೊಂಡು ಹೊಡೆದಾಡಂಗ್ ಮಾಡ್ಬಿಟ್ರಲ್ಲ ನೀವು. ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದ್ದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ. ಎಷ್ಟೋ ಮನೆಯಲ್ಲಿ ಮಕ್ಕಳು ಉಪವಾಸ ಬಿದ್ದವ್ರೆ. ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ. ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ. ಅದೇ ಆಟೋ ಓಡಿಸೋಂತ ಗಂಡು ಮಕ್ಳು ಕಣ್ಣೀರ್ ಹಾಕ್ತಾ ಇದ್ದಾರೆ, ನನ್ನ ಕುಟುಂಬ ನಡೀತಾ ಇದ್ದಿದ್ದೆ ನಾನು ಆಟೋ ಓಡಿಸೋದ್ರಿಂದ, ಇವತ್ತು ನೀವು ಫ್ರೀ ಬಸ್ ಮಾಡಿರೋದ್ ಕಾರಣ ನನಗಿವತ್ತು ಮನೆಗೆ ಅನ್ನ ಇಲ್ಲ ಸ್ವಾಮಿ ಅಂತ ಹೇಳ್ತಿದ್ದಾರೆ. 2000 ರೂಪಾಯಿ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಆ 2000 ರೂಪಾಯಿ ನಿಮ್ ಕೈಯಲ್ಲಿ ಎಷ್ಟು ದಿನ ಉಳಿದಾತು? ಬಹುಶಃ ಈ ಒಂದು ಯೋಜನೆಗಳೇನಿದೆಯಲ್ಲ, ಯಾವುದೇ ಒಂದು ಯೋಜನೆ ಕೊಟ್ರೆ ಅದು ಮಹಿಳೆಯರ ರಕ್ಷಣೆಗಾಗಿರ್ಬೇಕೇ ಹೊರತು ಕೇವಲ ಆಕರ್ಷಣೆಗೋಸ್ಕರ ಆಗಿರಬಾರ್ದು. ಈ ಯೋಜನೆಗಳು ನನ್ಗೆ ಹೆಂಗ ಅನ್ಸುತ್ತೆ ಗೊತ್ತಾ? ರಾಮಾಯಣದಲ್ಲಿ ಸೀತಾಮಾತೆ ಲಕ್ಷ್ಮಣ ರೇಖೆಯನ್ನ ಹಾಕಿದಾಗ, ನೀನ್ ಇದನ್ನ ದಾಟಿ ಹೋಗ್ಬಾರ್ದು ಅಂತ ಲಕ್ಷ್ಮಣ ರೇಖೆಯನ್ನ ಹಾಕಿದಾಗ ಸೀತಾಮಾತೆಯ ಎದುರು ಕಂಡಿದ್ದೇನು? ಎದುರು ಕಂಡಿದ್ದೇನು ಗೊತ್ತಾ? ಗೊತ್ತಿಲ್ವಾ? ಏನ್ ನೀವು ಸೀತಾಮಾತೆ ಎದುರು ಕಂಡಿದ್ದು ಬಂಗಾರದ ಜಿಂಕೆ. ಲಕ್ಷ್ಮಣ ರೇಖೆ ಹಾಕಿದ್ದ, ಆದ್ರೂ ಕೂಡ ಸೀತೆ ಆ ಬಂಗಾರದ ಜಿಂಕೆಯನ್ನ ನೋಡಿ ದಾಟದಲು. ಆ ರೇಖೆಯನ್ನ ದಾಟಿದ ತಕ್ಷಣ ಏನಾಯ್ತು? ಆಕೆಯ ಅಪಹರಣ ಆಯ್ತು. ಅಂದ್ರೆ ಬಂಗಾರದ ಜಿಂಕೆ ತರನೇ ಇವತ್ತು ಕಾಂಗ್ರೆಸ್ ಕೊಡ್ತಾ ಇರುವಂತ ಹಲವಾರು ಬಿಟ್ಟಿ ಭಾಗ್ಯಗಳು. ಅದನ್ನ ನಂಬಿಕೊಂಡು ನಿಮ್ಮ ಆತ್ಮಗೌರವ, ಆತ್ಮವಿಶ್ವಾಸ, ಭಾರತದ ಸಂಸ್ಕೃತಿ, ಪರಂಪರೆ ಅನ್ನುವಂತ ಲಕ್ಷ್ಮಣ ರೇಖೆಯನ್ನ ನೀವೇನಾದ್ರು ದಾಟಿದ್ದೆ ಆದ್ರೆ ಆ ಪಕ್ಷದವರು ನಿಮ್ಮನ್ನ ಕಿಡ್ನಾಪ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳಕ್ ಬಯಸ್ತೇನೆ. ಮಹಿಳೆಯರೇ, ದೇಶಕ್ಕಾಗಿ ಈ ಸಾರಿ ನಾವು ಮೋದಿಯನ್ನ ಆರಿಸ್ತರ್ಬೇಕಾಗಿ. ಆರ್ತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ ಅಂತ. ಅಂದ್ರೆ ಮನೆಯಲ್ಲಿ ತಟ್ಟೆಯಲ್ಲಿ ಆರ್ತಿ ಬೆಳಗೋಕಷ್ಟೇ ಮಗಳು ಸೀಮಿತ, ಕೀರ್ತಿ ತರುವಂಥದ್ದು ಏನಾದ್ರು ಇದ್ರೆ ಒಂದು ವಂಶಕ್ಕೆ, ಒಂದು ಕುಟುಂಬಕ್ಕೆ ಅದು ಪುರುಷನಿಂದ, ಹುಡುಗನಿಂದ ಮಾತ್ರ ಸಾಧ್ಯ ಅನ್ನುವಂಥ ಮನೋಭಾವನೆ ಇತ್ತು. ಆದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ನಂತರ ಬಹುಶಃ ಆ ನುಡಿಯನ್ನು ಬದಲಾಯಿಸಿ ಕೇವಲ ಮನೆಯಲ್ಲಿ ಕೂತ್ಕೊಂಡು ಆರ್ತಿ ಬೆಳಗುವಂತ ಕೈ ಇವತ್ತು ದೇಶವನ್ನ ಕಾಯುವಂತ ಗಡಿಯಲ್ಲಿ ನಿಂತ್ಕೊಂಡು ಕೈಯಲ್ಲಿ ಮಿಷನ್ ಗನ್ಗಳನ್ನ ಹಿಡ್ಕೊಂಡು ಭಾರತವನ್ನ ರಕ್ಷಣೆ ಮಾಡುವಂತ ಶಕ್ತಿ ಇವತ್ತು ನಾರಿ ಶಕ್ತಿಗಿದೆ ಅಂತ ನಮ್ದವರು ನರೇಂದ್ರ ಮೋದಿಯವರು. ಬಹುಶಃ ಈ ಭಾರತ ಕಂಡಂತ ಅತ್ಯಂತ ಫೆಮಿನಿಸ್ಟ್ ಯಾರಾದ್ರೂ ಇದ್ರೆ ಅದು ಅಂಬೇಡ್ಕರ್. ಅಂದ್ರೆ ಸ್ತ್ರೀವಾದಿ ಅಂತ ಯಾರಾದ್ರೂ ಇದ್ರೆ ಅದು ಅಂಬೇಡ್ಕರ್. ಅದಾದ ನಂತರ ನಾವು ಅಂತ ದೊಡ್ಡ ನಾಯಕರು, ಸ್ತ್ರೀವಾದಿಗಳು ಸ್ತ್ರೀ ಪರವಾಗಿ ಮಾತಾಡಿದ್ದನ್ನ, ಯೋಜನೆಗಳನ್ನ ತಂದಿದ್ದನ್ನ ನಾವು ನೋಡೇ ಇಲ್ಲ. ಆದ್ರೆ ಅಂಬೇಡ್ಕರ್ ಅವರ ನಂತರ ಈ ದೇಶದಲ್ಲಿ ಮತ್ತೊಬ್ಬ ವ್ಯಕ್ತಿ ಸ್ತ್ರೀವಾದಿ ಅಂತ ಯಾರಾದ್ರೂ ಇದ್ರೆ ಅದು ನಮ್ಮ ನರೇಂದ್ರ ಮೋದಿ ಅನ್ನುವಂತ ನನಗೆ ಹೆಮ್ಮೆ ನನಗಿದೆ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳು ಆಗ್ತಿದ್ದ ಹಾಗೆ ಮೊಟ್ಟ ಮೊದಲನೇದಾಗಿ ಅವರು ತಗೊಂಡಂತ ಯೋಜನೆಗಳು ಸಿಂಹಪಾಲು ಮಹಿಳೆಯರ ಪರವಾಗಿತ್ತು. ಅವರು ಅಧ್ಯಕ್ಷರಾಗಿದ್ದಾಗ ಇಡೀ ರಾಜ್ಯದ ಪೂರ್ತಿ ಓಡಾಡ್ತಾ ಹೆಮ್ಮೆ ಆಗುತ್ತೆ. ಆ ತರದ ಒಂದು ನಾಯಕತ್ವ. ಅವರ ಅಧ್ಯಕ್ಷರಾಗಿದ್ದಾಗ ಇಡೀ ರಾಜ್ಯವನ್ನು ಸುತ್ತುತ್ತಾ ಪ್ರತಿಯೊಬ್ಬ ಮತದಾರರಲ್ಲಿ ಅವರು ಕೊಡ್ತಾ ಇರುವಂತ ಹುಮ್ಮಸ್ ಪ್ರತಿಯೊಬ್ಬರಿಗೂ ಹೆಮ್ಮೆ ತಂದಿದೆ. ಹಾಗೇನೆ ಇವತ್ತು ರಾಘಣ್ಣನವರು ನೀವು ವೋಟ್ ಹಾಕಿ ಗೆಲ್ಲಿಸಿದ ಮೇಲೆ ಅವರು ಸುಮ್ಮನೆ ಕೂತಿಲ್ಲಮ್ಮ. ನಮಗೆ ಎಷ್ಟು ಹೆಮ್ಮೆ ಆಗತ್ತೆ. ನಾನು ನರೇಂದ್ರ ಮೋದಿ ಅವ್ರ ಬಗ್ಗೆ ಹೇಳಿದೆ, ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ಇಲ್ಲ ಅಂತ. ಆ ತರದ ಒಬ್ಬ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಿಮ್ಮ ಕ್ಷೇತ್ರದ ರಾಘಣ್ಣ ಅಂತ ನನಗೆ ಹೆಮ್ಮೆ ಇದೆ. ಅವ್ರು ಯಾವತ್ತಾದ್ರೂ ಒಬ್ಬರಿಗೆ ಜೋರಾಗಿ ಮಾತಾಡಿರೋದು ನಾವು ನೋಡಿದೀವ? ಈ ಕ್ಷೇತ್ರದಲ್ಲಿ ನೀವು ಕನಸು ಕಂಡಂತ ಹಲವಾರು ಯೋಜನೆಗಳನ್ನ ಈ ತಾಯಂದಿರು ಕೊಟ್ಟಿದ್ದಾರೆ. ಅವರು ಕೊಟ್ಟಂತ ಯೋಜನೆಗಳ ಫಲಾನುಭವಿಗಳು ನೀವೆಲ್ಲರೂ ಇದ್ದೀರಿ. ಮತ್ತೊಮ್ಮೆ ಈ ತರದ ಒಬ್ಬ ಅಭಿವೃದ್ಧಿ ಶಿವಮೊಗ್ಗ ಕ್ಷೇತ್ರಕ್ಕೆ ಬೇಕು. ಮತ್ತೊಮ್ಮೆ ಆ ತರದ ಪ್ರಧಾನಮಂತ್ರಿ ಈ ಭಾರತಕ್ಕೆ ಬೇಕು. ಈ ಭಾರತದ ರಕ್ಷಣೆಗೋಸ್ಕರ ಎಷ್ಟನೇ ತಾರೀಕು ಚುನಾವಣೆ ಇದೆ ಇಲ್ಲಿ? ಮೇ 7ನೇ ತಾರೀಕು. ತಾಯಿ ಅವತ್ತು ಬೇರೆ ಯಾವ ಕೆಲಸವನ್ನು ಮಾಡದೆ ಈ ದೇಶದ ಪ್ರಧಾನಮಂತ್ರಿ ಆದಾಗ್ಲಿಂದ ಇವತ್ತಿನವರೆಗೂ ಒಂದು ದಿನ ರಜಾ ತಗೊಳ್ಳದೆ ಹಗಲು ರಾತ್ರಿ ಈ ಭಾರತಕ್ಕೋಸ್ಕರನೇ ದುಡಿದಂತ ಒಬ್ಬ ವ್ಯಕ್ತಿಗಾಗಿ 1 ಅವರ್ 1 ಗಂಟೆ ಮೀಸಲಿಡಿ. ಈ